ಒಟ್ಟು ಸರ್ಕಾರದ ಮಂತ್ರಿಗಳು, ಶಾಸಕರುಗಳು ಕೊಡ್ತಾ ಇರುವಂತಹ ಹೇಳಿಕೆಗಳ ಕಾರಣಕ್ಕೆ ಒಂದು ರಾಜಕೀಯ ಅಸ್ಥಿರತೆ ಪ್ರಾರಂಭ ಆಗ್ತಾ ಇದೆ ಅಂತ ನಂಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾರು ಮುಖ್ಯಮಂತ್ರಿ, ಯಾರು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಚರ್ಚೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಶುರುವಾಗಿದೆ. ಇದರ ಕಾರಣಕ್ಕೆ ಆಡಳಿತ ಯಂತ್ರ ಕುಸಿದು ಬಿದ್ದಿದೆ ಅಂತ ನನ್ನ ಊಹೆ. ಆ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ತಲುಪಲಿಲ್ಲ, ಆ ಕಾರಣಕ್ಕೆ ಕಾಂಟ್ರಾಕ್ಟರ್ಗಳು ಬಿಲ್ ಆಗ್ಲಿಲ್ಲ, ಅಧಿಕಾರಿಗಳು ಕೇಳ್ತಾ ಇಲ್ಲ, ಹಿಂಗೆಲ್ಲ ಒಂದು ಅನಿಸ್ತಕ್ಕೆ ಪ್ರಾರಂಭ ಆಗಿದೆ. ಎಲ್ಲಿ ತನಕ ಚರ್ಚೆಗಳು ನಡೀತಾ ಇದೆ ಅಂತ ಕೇಳಿದ್ರೆ ನೀವು ಹೇಳ್ತೀರಿ ಈಗ ನೀವು ಮುಖ್ಯಮಂತ್ರಿ ಯಾರಾಗಬೇಕು ಅವರಾಗಬೇಕು ಅಂತಂದ್ರೆ ನಿಮ್ ಪಾರ್ಟಿಲಿ ನಡೀತಾ ಇಲ್ವೇನೋ ಅಂತ ಕೇಳ್ತೀರಿ. ನಮ್ಮ ಪಾರ್ಟಿನಲ್ಲಿ ಯಾರು ರಾಜ್ಯಾಧ್ಯಕ್ಷ ಆಗಬೇಕು ಅನ್ನೋದು ನಮ್ಮ ಪಾರ್ಟಿ ವಿಷಯ, ಅದೊಂದು ಸಾರ್ವಜನಿಕ ವಿಷಯ, ರಾಜ್ಯದ ಜನರ ವಿಷಯ ಅಲ್ಲ. ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ರಾಜ್ಯದ ವಿಷಯ, 6 ಕೋಟಿ ಜನರಿಗೆ ಅದು ಬೇಕು. ರಾಜ್ಯಾಧ್ಯಕ್ಷ ಯಾರಾಗಬೇಕು ಅನ್ನೋದು ನಮ್ಮ ಕಾರ್ಯಕರ್ತರಿಗೆ ಸಂಬಂಧಪಟ್ಟಿದ್ದು. ನಿಮ್ ಕೆಪಿಸಿಸಿ ಅಧ್ಯಕ್ಷ ಯಾರಾಗಬೇಕು ಅನ್ನೋದ್ರ ಬಗ್ಗೆ ನಾನು ಚರ್ಚೆನೆ ಮಾಡಲ್ಲ, ನೀವು ಯಾರನ್ನ ಬೇಕಾದ್ರೆ ಮಾಡ್ಕೊಳ್ಳಿ.
ಓಕೆ,
ಆದ್ರೆ ಮುಖ್ಯಮಂತ್ರಿ ಯಾರಾಗಬೇಕು, ಮುಂದಿನ ಬಜೆಟ್ ನಂತರ ಯಾರು ಮುಖ್ಯಮಂತ್ರಿ? ಪರಮೇಶ್ವರ್ ಒಂದೊಂದ್ಸರಿ ಹೇಳ್ತಾರೆ ನಾನು ಡೆಲ್ಲಿಗೆ ಹೋಗಿ ಬಂದ ನಂತರ ನಾನು ಆಗ್ತೀನಿ ಅಂತ, ಅವರೆಲ್ಲ ಒಂದ್ ಕಡೆ ಕುತೂಹಲ ಇದೆ.
ಮುಂದಕ್ಕೆ ಹೋಗ್ಲಿ.
DK Shivakumar ನಾನು ನನಗೆ ಸರ್, ನಾನು ಪರವಾಗಿದ್ದೀನಿ.
ನಾನೇ ಮುಹೂರ್ತ ಅಧ್ಯಕ್ಷರ ಆ ತರ
ಸುನೀಲ್
ವಿರೋಧ ಪಕ್ಷ.
ಬರ್ತೀನಿ, ಚರ್ಚೆ ಬರ್ತೀನಿ
ಯಾಕೆ
ಸರ್. ನಾನು ಹೇಳ್ತಾ ಇರೋದು
ನಾನು ಹೆಸರಿಗೆ ನೀವು ಇಷ್ಟು ಸುಳ್ಳು ಹೇಳ್ಬಿಟ್ರೆ
ಇಲ್ಲ ಇಲ್ಲ, ಸುಳ್ಳು ಹೇಳ್ತಿಲ್ಲ ಸರ್. ನೀವು ಮುಖ್ಯಮಂತ್ರಿ ಆದ್ರೆ ನಾನು ಖುಷಿ ಪಡ್ತೀನಿ, ಅದು ಬೇರೆ ವಿಷಯ.
ಆಯ್ತಪ್ಪ.
ಈಗ ಖಾಲಿ ಇಲ್ಲ ಮುಖ್ಯಮಂತ್ರಿ ಕುರ್ಚಿ.
ಆದ್ರೆ ಇಲ್ಲಿ ಪರಿಸ್ಥಿತಿ ಒಂದು ನಿಮಿಷ
ನಿಮ್ಗೆ ಯಾಕೆ ನಿಮ್ಮನ್ನು ಹೊಗಳಿದ್ರು ಯಾಕೆ ಖಾಲಿ?
ಅಧ್ಯಕ್ಷ
ಸರ್, ನಾನು ಹೇಳ್ತಾ
ಸರ್, ನೀವು ಮುಖ್ಯಮಂತ್ರಿ ಆಗ್ಬೇಕಂಬುದು ನನ್ನ ಅಪೇಕ್ಷೆ ಸರ್.
ಇರೋದು ರಾಜ್ಯದ 7 ಕೋಟಿ ಜನರ ಪ್ರಶ್ನೆ ಇದು. ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ, ಯಾರಾಗಬೇಕು ಅನ್ನೋದು.
ಅಧ್ಯಕ್ಷ, ಇಲ್ಲೊಂದು ಮಹತ್ವದ ವಿಚಾರ, ದಯವಿಟ್ಟು ಅಧ್ಯಕ್ಷ ತಪ್ಪಾಗಿದ್ದು ದಾಖಲೆ ಕೊಡಬಾರ್ದು ಅಧ್ಯಕ್ಷ, ಈ ವಿಚಾರ.
ಒಂದು ಕಡೆ ಶಾಸಕರುಗಳು ಸರ್ ಯಾವುದೇ ಕಾರಣಕ್ಕೆ DK Shivakumar ಅವರನ್ನ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳ್ತಾರೆ.
ಅಧ್ಯಕ್ಷ,
ನಮ್ಗೇನಿಲ್ಲ ಅದು.
ಮುಖ್ಯಮಂತ್ರಿನ ಯಾರ್ ಬೇಕು ಯಾರ್ ಮಾಡ್ಬೇಕು ಅಂತ ನಾವು ತೀರ್ಮಾನ ತಗೊಳಕ್ ನೀವಲ್ಲ.
ಇನ್ನೊಂದ್ ಕಡೆ ಹೇಳ್ತಾರೆ ಸಿದ್ದು ಮುಟ್ಟಿದ
ವಿರೋಧ ಪಕ್ಷದವರು
ಸಂವಿಧಾನಿಕವಾಗಿ ಆಯ್ಕೆಯಾದಂತ ಮುಖ್ಯಮಂತ್ರಿ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಬಹುಮತದ
ಅಂತ ಜಮೀರ್ ಹೇಳ್ತಾರೆ. ನಮಗೆ ಭಯ, ಇಲ್ಲೇನಾರು ಹೆಚ್ಚು ಕಡಿಮೆ ಆಗ್ಬಿಟ್ಟು ರಾಜ್ಯಕ್ಕೆ ಏನಾರು ಬೆಂಕಿ
ನಿಮ್ಗೇನ್ ಹಕ್ಕಿದೆ?
ಮುಖ್ಯಮಂತ್ರಿಗಳನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು.
ಬಿಟ್ಬಿಡುತ್ತಾ ಏನು ಅಂತ ನಿಮ್ಗೆ ಭಯ ಸರಾಗಿದೆ.
ನಿಮ್ಮ ಇಚ್ಛೆ ಬಂದಾಗ ನೀವು ಮಾತಾಡೋಕೆ ಬರಲ್ಲ
ಅದಕ್ಕೆ ರಾಜ್ಯದ ಜನರಿಗೆ ಮಾನ್ಯ ಅಧ್ಯಕ್ಷರೇ ಅಸ್ಥಿರತೆ ಪ್ರಾರಂಭ ಆಗಿದೆ.
ಆ ಯಡಿಯೂರಪ್ಪನವ್ರನ್ನ ಹೆಂಗ್ ಗೆಲ್ಸಿರಿ ಮುಖ್ಯಮಂತ್ರಿಯಿಂದ ಅಂತ ಮೊದ್ಲು ತಿಳ್ಕೊಳ್ರಿ ನೀವು.
ಯಾರು ಮುಖ್ಯಮಂತ್ರಿ, ಯಾರು ಇಲ್ಲಿ ಮುಂದುವರಿತಾರೆ ಅನ್ನೋದು.
ಯಡಿಯೂರಪ್ಪನವ್ರನ್ನ ಹೆಂಗ್ ಗೆಲ್ಸಿರಿ ಮುಖ್ಯಮಂತ್ರಿಯಿಂದ ನೀವು?
ಈ ಕಾರಣದಿಂದ ನಾನು ಮಾನ್ಯ ನಿಮ್ಮ ಮುಖಾಂತರ ಕೇಳ್ತಾನೆ, ಈ ಅಸ್ಥಿರತೆಯ ಕಾರಣಕ್ಕೆ ಆಡಳಿತ ಯಂತ್ರ ಕುಸಿದು ಬೀಳ್ತಾ ಇದೆ.
ಏನ್ ಗೊತ್ತಿಲ್ಲದ್ದು ಅಂತ ಹೇಳ್ತೀರಲ್ರಿ ನೀವು? ಎಂತ ಯಡಿಯೂರಪ್ಪನವ್ರು ಇಳಿಸುವ ನೀವು ಕಣ್ಣೀರ್ ಹಾಕ್ತೀರಿ ಯಡಿಯೂರಪ್ಪನವರು.
ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಗಳ ಕಾರಣಕ್ಕೆ ವ್ಯತ್ಯಾಸ ಆಗ್ತಾ ಇದೆ.
ಅಲ್ಲ ಅಧ್ಯಕ್ಷ, ಕಣ್ಣೀರ್ ಮುಖ್ಯಮಂತ್ರಿ ನೀವು ದೊಡ್ಡ ಹೇಳಕ್ ಬಂದಿದ್ದೀರಿ.
ಈ ಕಾರಣಕ್ಕೆ ಪರಮೇಶ್ವರ್ ಆಡಳಿತ ನಾನು ಆಗಲ್ಲ, ಅವರೇ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಹೇಳಿ ಡಿ.ಕೆ.
ಅಧ್ಯಕ್ಷರೇ, ಕಣ್ಣು ಮುಂದೆ ಇದೆ ಇತಿಹಾಸ.
ಶಿವಕುಮಾರ್ ಅವರು ಹೇಳಿ. ನಮಗೆ ಅನ್ನಿಸ್ತಾ ಇದೆ, ರಾಜ್ಯದ ಕರಿಮಣಿ ಮಾಲೀಕ ನಾಡಿದ ಬಜೆಟ್ ನಂತರ ಯಾರು?
ಮುಂದಕ್ಕೆ ಹೋಗ್ಲಿ.
ನಮಗೆ ಕೇಳ್ತಾ ಇದ್ದೀವಿ ನಾವು.
ಅದು ಮುಂದಕ್ಕೆ ಹೋಗುವ, ಅದು ನಾನು ಗೊತ್ತಾಗ್ತದೆ.
ಬಜೆಟ್ ನಂತರ ಈ ರಾಜ್ಯದ ಕರಿಮಣಿ ಮಾಲೀಕ ಯಾರು?
ಅಶೋಕ್ ವಿರೋಧ ಪಕ್ಷ ನಾಯಕ ಅಶೋಕ್ ಸರ್ ಹೇಳಿದ್ದಾರೆ, ನಾವು ಯಾರು ಹೇಳಿಲ್ಲ.
ಈ ಹಿನ್ನೆಲೆಯಲ್ಲಿ ಅಸ್ಥಿರತೆ ದೂರ ಆಗಲಿ ಅಂತ, ಅಸ್ಥಿರತೆ ದೂರ ಆಗಲಿ ಅಂತ.
ಇಲ್ಲಿ ಮುಖ್ಯಮಂತ್ರಿ
ಹಾಗಾಗಿ ಮಾನ್ಯ
ಇಲ್ಲ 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 ಇಲ್ಲ.
ಮುಖ್ಯಮಂತ್ರಿಗಳೇ ಅವರೇ ಮುಂದುವರೆದ ನಮಗೇನ್ ಚಿಂತೆ ಇಲ್ಲ ಸರ್. ಅವ್ರು ರಾಜ್ಯ ಜನ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಈ ಅಸ್ಥಿರತೆಯನ್ನ ದೂರ ಮಾಡಿ ಒಂದು ವ್ಯವಸ್ಥಿತವಾದಂತಹ ಆಡಳಿತವನ್ನ ನೀವು ಕೊಡಬೇಕು ನಮಗೆ ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ.
ಅದಕ್ಕೆ ನೀವು ಕೊಡ್ಬೇಕು ವಿಚಾರ ಅದು. ಈಗ ನಿಮ್ಮ.